Hi friends, welcome back to my YouTube channel Samegh Vlogs. Friends, ಇದು ನನ್ನ ಚಾನಲಲ್ಲಿ ಫಸ್ಟ್ ಟ್ರಾವೆಲ್ vlog ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ಹಾಗೂ ಅಲ್ಲಿ ಇಲ್ಲಿ ಏನಾದರೂ ಒಂದು ಸ್ವಲ್ಪ ಫಾಲ್ಟ್ ಆದರೆ ಕ್ಷಮೆ ಇರಲಿ. ಆ್ಯಂಡ್ ಮೋರ್ ಓವರ್ ಇದು ನಮಗೆ ಅನ್ಪ್ಲ್ಯಾನ್ಡ್ ಟ್ರಿಪ್ ಅಂತಲೇ ಹೇಳ್ಬೋದು. ಯಾಕೆ ಅಂತೀರಾ? ಆ್ಯಕ್ಚುಲಿ ನಾವು ನಮಗೆ ಒಂದು ಫ್ಯಾಮಿಲಿ ಫಂಕ್ಷನ್ ಇತ್ತು ಅಂತ ನಾವು ಹೊಸದುರ್ಗಕ್ಕೆ ಹೋಗಿದ್ವಿ. ಹೊಸದುರ್ಗದಿಂದ ಇನ್ನೇ ನೆಕ್ಸ್ಟ್ ಡೇ ಬ್ಯಾಂಗ್ಳೂರ್ಗೆ ಹೊರಡಬೇಕಪ್ಪ ಅನ್ನೋಷ್ಟರಲ್ಲಿ ಒಂದು ಕಾಲ್ ಬಂತು, ನಮಗೆ ಕಳಸಾದಲ್ಲಿ ಕ್ಲೈಂಟ್ ಮೀಟಿಂಗ್ ಇದೆ ಅಂತ. ಸೊ ಇನ್ನೇನು ಕಳ್ಸಾಗ ಹೋಗೋ ರೂಟಲ್ಲಿ ಆದಷ್ಟು ಏನೇನು ಜಾಗ ಸಿಗುತ್ತೆ ಕವರ್ ಮಾಡೋಣ ಆ ಸಿಕ್ಕಿದ ಟೈಮಲ್ಲಿ ಅಂತ ಅಂದ್ಕೊಂಡು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ನಮಗೆ ನಮ್ಮ ಜರ್ನಿಲಿ ಫಸ್ಟ್ ಸಿಕ್ಕಂಥ ಜಾಗ ಭದ್ರಾ ಡ್ಯಾಮ್. ತುಂಬಾ ಬ್ಯೂಟಿಫುಲ್ ಆದ ಜಾಗ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಭದ್ರಾ ಡ್ಯಾಮ್ ಅಥವಾ ಲಕ್ಕವಳ್ಳಿ ಅಣೆಕಟ್ಟು ಅನ್ನೋ ಹೆಸರು ಸಹ ಇದೆ. ಸೊ ನಾವಿಲ್ಲಿ ಅಕ್ಕಪಕ್ಕ ಜನರ ಹತ್ರ ವಿಷಯ ಕೇಳ್ಪಟ್ಟಿದ್ದು ಏನಂದರೆ, ಇಲ್ಲಿ ನಾವು ಹಾಲ್ಟ್ ಆಗೋ ಫೆಸಿಲಿಟಿ ಕೂಡ ಇದೆ ಅಂತ ಹೇಳಿದ್ರು. ಸೊ ನಮಗೆ ಆ ಕಡೆ ಇನ್ನೊಂದು ರೂಟಲ್ಲಿ ಹೋದರೆ ನಮಗಲ್ಲಿ Bhadra wild life sanctuary, jungle resort, back water ಎಲ್ಲ ನೋಡ್ಬೋದು ಅಂತ ಹೇಳಿದ್ರು. ಸೊ ನಮಗೆ ಟೈಮ್ ಶಾರ್ಟೇಜ್ ಇದ್ದಿದ್ದ ಕಾರಣದಿಂದ ಅವ್ರು ನಮಗೆ ಸಜೆಸ್ಟ್ ಮಾಡಿದ್ದೇನೆಂದರೆ, ನೀವು ಡೈರೆಕ್ಟ್ ಡ್ಯಾಮ್ ಹತ್ರ ಹೋಗಿ, ಅಲ್ಲೇ ನಿಮಗೆ ಬ್ಯಾಕ್ ವಾಟರ್ ಕವರ್ ಆಗುತ್ತೆ ಅಂತ ಹೇಳಿದ್ರು. ಸೊ ಓಕೆ, ಇನ್ನೇನು ನಮಗೆ ಜಂಗಲ್ ಸಫಾರಿಗೆ ಹೋದರೆ ಅಲ್ಲಿ ನಮಗೆ 1 or 2 hours ಹಿಡಿಯುತ್ತೆ ಅಂತ ಗೊತ್ತಾಯಿತು. ಸೊ ನಮಗೆ ಅಷ್ಟು ಟೈಮ್ ಇರಲಿಲ್ಲ. ಅದಕ್ಕೆ ನಾವು ಡೈರೆಕ್ಟಾಗಿ ಇಲ್ಲಿ ಡ್ಯಾಮ್ ಹತ್ರ ಬಂದ್ವಿ. ಇಲ್ಲಿ ಡ್ಯಾಮ್ ಹತ್ರ ಬಂದರೆ ಫಸ್ಟ್ಲಿ ನಮಗೆ ಸಿಕ್ಕಿತ್ತು ಬ್ಯಾಕ್ ವಾಟರ್ ವ್ಯೂ ಅಂತೂ ಏನು ಕೇಳ್ತೀರಾ, ಸೂಪರಾಗಿತ್ತು ರೀ ವ್ಯೂ ಅಂತೂ. ಆ್ಯಕ್ಚುಲಿ ಮಳೆ ಇವಾಗ ಸ್ಟಾರ್ಟ್ ಆಗಿರೋ ಕಾರಣದಿಂದ ನೀರು ಅಷ್ಟಾಗಿ ಇರಲಿಲ್ಲ, ಬಟ್ ಸ್ಟಿಲ್ ವ್ಯೂಗಂತೂ ಯಾವುದೇ ರೀತಿ ಕಮ್ಮಿ ಇರಲಿಲ್ಲ. ಸೊ ನೆಕ್ಸ್ಟ್ ನಾವು ಬಂದಿದ್ದಿಲ್ಲಿ ಭದ್ರಾ ಡ್ಯಾಮ್ ಎಂಟ್ರೆನ್ಸ್ಗೆ. ಇಲ್ಲಂತೂ ಫುಲ್ ರಿಸ್ಟ್ರಿಕ್ಷನ್ಸೇ ಇತ್ತು. ಅಲ್ಲಿ ಸೆಕ್ಯೂರಿಟಿ ಮ್ಯಾನ್ ನಮ್ಮನ್ನ ಒಳಗಡೆ ಬಿಡಲಿಲ್ಲ. ಸೊ ಪರ್ಮಿಷನ್ಸ್ ತೊಗೊಬೇಕಾಗುತ್ತೆ ಅಂತ ಹೇಳಿದ್ರು. ನಮಗೆ ಪರ್ಮಿಷನ್ಸ್ ತಗೊಂಡು ಸರ್ಕಸ್ ಮಾಡೋಷ್ಟಂತೂ ಟೈಮ್ ಅಂತೂ ನಿಜವಾಗ್ಲೂ ಇರಲಿಲ್ಲ. ಸೊ ಓಕೆ, ಇನ್ನೇನು ನೋಡಿದ್ವಲ್ಲ ಅಂತ we just came back. So ಸುಮ್ಮನೆ ಇಲ್ಲಿ ಬಂದು ವ್ಯೂ ನೋಡ್ಕೊಂಡು ಹೋಗಲಿಲ್ಲ. ನಾನು ಇಲ್ಲಿ ಬಂದು ಎರಡು ವಿಷಯನ ತಿಳ್ಕೊಂಡೆ. ಏನಂತೀರಾ? ಒಂದು ವಿಷಯ ಗೊತ್ತಾಗಿದೆ ಏನಂದರೆ, ಇದು ತುಂಗಭದ್ರಾ ನದಿಯ ಉಗಮ ಸ್ಥಾನವಾಗಿದೆ ಅನ್ನೋ ತಿಳಿಬಂತು. ಇನ್ನೊಂದೇನೆಂದರೆ, ಈ ಭದ್ರಾ ಡ್ಯಾಮ್ ಇದೆಯಲ್ಲ, ಇದು ಎರಡು ಊರಿನ ಬಾರ್ಡರ್ ಮಧ್ಯ ಸಿಚುಯೇಟ್ ಆಗಿದೆ ಅಂತ. ಯಾವ ಊರಂತೀರಾ? ನಮ್ಮ ಭದ್ರಾವತಿ ಮತ್ತು ತರೀಕೆರೆ. ಅಯ್ಯೋ, ಇಷ್ಟೊಂದೆಲ್ಲ ವಿಷಯ ತಿಳ್ಕೊಳ್ಳೋದಿದೆಯಲ್ಲ ಒಂದೊಂದು ಜಾಗದ ಬಗ್ಗೆ ಅಂತ ಅಂದ್ಕೊಂಡು ಖುಷಿ ಆಯಿತು. ಅಟ್ಲೀಸ್ಟ್ ಇವಾಗಾರು ತಿಳ್ಕೊಂಡಲ್ಲ ಅಂತ. ಸೊ ಇದಾಗಿತ್ತು ನಮ್ಮ sweet and short journey of Bhadra Dam.